ಒಬ್ಬ ವ್ಯಕ್ತಿಯ ಮನೆಯಲ್ಲಿ ಅವನ ಮಕ್ಕಳು ಹಸಿದುಕೊಂಡು ಇರುತ್ತಾರೆ. ಆ ವ್ಯಕ್ತಿ ಸಮುದ್ರದ ಹತ್ತಿರ ಬರುತ್ತಾನೆ. ಬಂದು ಮೀನನ್ನು ಹಿಡಿಯುತ್ತಾನೆ. ಮೀನನ್ನು ಹಿಡಿದು ಮಕ್ಕಳಿಗೆ ತಿನ್ನಿಸೋಣ ಎಂದು ಮೀನನ್ನು ತೆಗೆದುಕೊಂಡು ಮನೆಗೆ ಹೋಗುತ್ತಾ ಇರುತ್ತಾನೆ. ಅದೇ ಸಂದರ್ಭದಲ್ಲಿ ದಾರಿಯಲ್ಲಿ ಒಬ್ಬ ಶ್ರೀಮಂತ ವ್ಯಕ್ತಿ ಸಿಗುತ್ತಾನೆ. ಏನಿದು ಎಂದು ಕೇಳುತ್ತಾನೆ. ಆ ವ್ಯಕ್ತಿ ಹೇಳಿದ, ಇದು ಮೀನಾಗಿದೆ, ನನಗೆ ಕೊಡು ಎಂದು ಶ್ರೀಮಂತ ವ್ಯಕ್ತಿ ಹೇಳುತ್ತಾನೆ. ಆಗ ಆ ಬಡ ವ್ಯಕ್ತಿ ಹೇಳುತ್ತಾನೆ, ಇಲ್ಲ ಇಲ್ಲ, ನನಗೆ ಮಕ್ಕಳಿದ್ದಾರೆ, ಹಸಿವಿನಿಂದ ಇದ್ದಾರೆ, ಅವರಿಗೆ ನಾನು ತಿನ್ನಿಸಬೇಕು. ಶ್ರೀಮಂತ ವ್ಯಕ್ತಿ ಆ ಬಡ ವ್ಯಕ್ತಿಯಿಂದ ಮೀನನ್ನು ಕಸಿದುಕೊಳ್ಳುತ್ತಾನೆ. ಆ ವ್ಯಕ್ತಿ ಬಹಳ ಅಳುತ್ತಾನೆ, ನನ್ನ ಮಕ್ಕಳು ಉಪವಾಸವಿದ್ದಾರೆ, ಹಸಿವಿನಿಂದ ಇದ್ದಾರೆ. ಆದರೆ ಈ ಮಾತುಗಳು ಕೇಳಿ ಅವನಿಗೆ ಕರುಣೆ ಬರುವುದಿಲ್ಲ. ಮೀನನ್ನು ಕೈಯಲ್ಲಿ ಹಿಡಿದುಕೊಂಡು ಹೋಗುವಾಗ ಆ ಶ್ರೀಮಂತ ವ್ಯಕ್ತಿಯ ಕೈಯಲ್ಲಿ ಬೆರಳಲ್ಲಿ ಮುಳ್ಳು ಚುಚ್ಚುತ್ತದೆ. ನೋವಂತೂ ಆಯಿತು. ನಂತರ ಮನೆಗೆ ಹೋಗುತ್ತಾನೆ. ಮನೆಗೆ ಹೋದ ನಂತರ ಆ ಮೀನನ್ನು ಫ್ರೈ ಮಾಡಿ ತಿನ್ನುತ್ತಾನೆ. ಅವನ ನೋವು ಮೆಲ್ಲ ಮೆಲ್ಲಗೆ ಜಾಸ್ತಿಯಾಗುತ್ತಾ ಇತ್ತು. ಜಾಸ್ತಿ ಆಗ್ತಾ ಆಗ್ತಾ ಬಹಳ ನೋವು ಆಗಲಿಕ್ಕೆ ಶುರುವಾಯಿತು. ಈಗ ಡಾಕ್ಟರ್ ಬಳಿ ಹೋಗಿ ಚಿಕಿತ್ಸೆ ತೆಗೆದುಕೊಳ್ಳುತ್ತಾನೆ. ಆದರೆ ನೋವು ಕಡಿಮೆ ಆಗುವುದಿಲ್ಲ. ಕೆಲವು ದಿನಗಳ ನಂತರ ಮತ್ತೆ ಡಾಕ್ಟರ್ ಹತ್ತಿರ ಹೋಗುತ್ತಾನೆ. ಡಾಕ್ಟರ್ ಹೇಳಿದರು, ನಾವು ಬಹಳ ಪ್ರಯತ್ನ ಮಾಡುತ್ತಾ ಇದ್ದೇವೆ, ಆದರೆ ನಿಮ್ಮ ಬೆರಳಿನಲ್ಲಿ ವಿಷ ತುಂಬಿದೆ. ನಿಮ್ಮ ಹಸ್ತವನ್ನು ಮತ್ತು ಇತರ ಬೆರಳುಗಳನ್ನು ಉಳಿಸಬೇಕಾದರೆ ಈ ಬೆರಳನ್ನು ಕತ್ತರಿಸಬೇಕಾಗುತ್ತದೆ. ಇದನ್ನು ಕೇಳಿದ ತಕ್ಷಣವೇ ಆ ವ್ಯಕ್ತಿ ಆಶ್ಚರ್ಯವಾದ. ಈಗ ಅವನ ಬೆರಳು ಕತ್ತರಿಸಲೇಬೇಕಾಗಿತ್ತು. ಆಪರೇಷನ್ ಮಾಡಿ ಅವನ ಬೆರಳನ್ನು ತೆಗೆಯಲಾಗುತ್ತದೆ. ಕೆಲವು ದಿನಗಳ ನಂತರ ಅವನ ಕೈಯಲ್ಲಿ ನೋವಿರುವುದಿಲ್ಲ. ಕೆಲವೊಂದು ದಿನಗಳ ಆದ ನಂತರ ಹಸ್ತದಲ್ಲಿ ನೋವು ಶುರುವಾಗುತ್ತದೆ. ಬಹಳ ಜಾಸ್ತಿ ನೋವು ಶುರುವಾಗುತ್ತದೆ. ಮತ್ತೆ ಡಾಕ್ಟರ್ ಬಳಿ ಹೋಗುತ್ತಾನೆ. ಈಗ ಡಾಕ್ಟರ್ ಹೇಳಿದ್ರು, ವಿಷ ನಿಮ್ಮ ಹಸ್ತದಲ್ಲಿ ಏರಿದೆ, ನಿಮ್ಮ ಕೈಯನ್ನು ಉಳಿಸಬೇಕಾದರೆ ಹಸ್ತವನ್ನು ತೆಗೆಯಬೇಕು. ಇದನ್ನು ಕೇಳಿ ಅವನ ಅವಸ್ಥೆ ಕೆಟ್ಟು ಹೋಗುತ್ತದೆ. ಈಗ ಅವನ ಹಸ್ತವನ್ನು ಸಹ ತೆಗೆಯಲಾಗುತ್ತದೆ. ಈಗ ಅವನಿಗೆ ಕತ್ತರಿಸಿದ ಕೈ ಇದೆ, ಪಟ್ಟಿ ಹಾಕಿಕೊಂಡಿದ್ದಾನೆ. ಕೆಲವೊಂದು ದಿನಗಳ ತನಕ ಅವನ ಕೈಯಲ್ಲಿ ನೋವು ಇರುವುದಿಲ್ಲ. ಮತ್ತೆ ಕೆಲವೊಂದು ದಿನಗಳ ಆದ ನಂತರ ಕೈ ಎಳೆಯುವುದಕ್ಕೆ ಪ್ರಾರಂಭವಾಗುತ್ತದೆ. ಈಗ ಮತ್ತೆ ನೋವು ಜಾಸ್ತಿ ಆಗುತ್ತಾ ಹೋಗುತ್ತದೆ. ಈಗ ಮತ್ತೆ ಅವನು ಡಾಕ್ಟರ್ ಬಳಿ ಹೋಗುತ್ತಾನೆ. ಈಗ ಡಾಕ್ಟರ್ ಹೇಳುತ್ತಾರೆ, ನಿಮ್ಮ ಕೈಯಲ್ಲಿ ವಿಷ ತುಂಬಿಕೊಂಡಿದೆ, ನಿಮ್ಮ ಶರೀರ ಉಳಿಸಬೇಕಾದರೆ, ನಿಮ್ಮ ಬಾಡಿ ಉಳಿಸಬೇಕಾದರೆ, ನಿಮ್ಮ ಜೀವ ಉಳಿಸಬೇಕಾದರೆ ನಿಮ್ಮ ಕೈಯನ್ನು ತೆಗೆಯಬೇಕಾಗುತ್ತದೆ. ಈಗ ಆ ವ್ಯಕ್ತಿಯ ಕೈಯನ್ನು ಕತ್ತರಿಸಲಾಗುತ್ತದೆ. ಈಗ ಅವನು ಚಿಂತೆಯಲ್ಲಿ ಮುಳುಗಿರುತ್ತಾನೆ. ಇದು ಏನಾಗ್ತಾ ಇದೆ ನನ್ನ ಜೊತೆ, ಯಾಕೆ ನನ್ನ ಜೊತೆ ಈ ರೀತಿ ಆಗ್ತಾ ಇದೆ ಅಂತ ಹೇಳಿ ಆಲೋಚನೆ ಮಾಡ್ತಾ ಇರ್ತಾನೆ. ಈಗ ಅವನಿಗೆ ಯಾರೋ ಹೇಳಿದರು, ಇದು ನಿನ್ನ ಜೊತೆ ಆಗುತ್ತಿರುವ ಕಾರಣ ಏನಿರಬಹುದೆಂದರೆ, ಯಾರಿಗಾದರೂ ನೀನು ಮೋಸ ಮಾಡಿದ್ದೀಯಾ, ಯಾರ ಜೊತೆಯಾದರೂ ತಪ್ಪಾಗಿ ನಡೆದುಕೊಂಡಿದ್ದೀಯಾ, ಆಲೋಚನೆ ಮಾಡು. ಅದರ ಬದಲಾಗಿ ಈ ರೀತಿ ನಿನ್ನ ಜೊತೆ ಆಗ್ತಾ ಇದೆ. ಈಗ ಅವನು ಆಲೋಚನೆ ಮಾಡುವುದಕ್ಕೆ ಶುರು ಮಾಡಿದ. ಆಲೋಚನೆ ಮಾಡುತ್ತಾನೆ ಮಾಡುತ್ತಾನೆ, ನೆನಪೇ ಬರುವುದಿಲ್ಲ. ಏಕೆಂದರೆ ಬಹಳಷ್ಟು ದೌರ್ಜನ್ಯಗಳು ಇವನಿಗೆ ನೆನಪಿಗೆ ಬರುತ್ತಾ ಇರುತ್ತವೆ. ಅದರಲ್ಲಿ ಒಂದು ಮೀನನ್ನು ಅನ್ಯಾಯವಾಗಿ ಕಸಿದುಕೊಂಡ ಮಾತು ನೆನಪಿಗೆ ಬರುತ್ತದೆ. ಈಗ ನಾನು ಅನ್ಯಾಯವಾಗಿ ಮೀನನ್ನು ಕಸಿದುಕೊಂಡಿದ್ದೆ, ಅದರ ನಂತರ ನನಗೆ ನೋವುಗಳು ಹೆಚ್ಚಿದ್ದು. ಇದನ್ನು ಆಲೋಚನೆ ಮಾಡಿ ಆ ವ್ಯಕ್ತಿ ಈಗ ಆ ಬಡ ವ್ಯಕ್ತಿಯನ್ನು ಹುಡುಕಾಡುತ್ತಾ ಹೋಗುತ್ತಾ ಇರುತ್ತಾನೆ. ಯಾರ ಬಳಿ ಮೀನನ್ನು ಕಸಿದುಕೊಂಡಿದ್ದ ಅವನಿಗೆ ಹುಡುಕಾಡಿಕೊಂಡು ಹೋಗುತ್ತಾ ಇರುತ್ತಾನೆ. ಆದರೆ ಈ ಬಡ ವ್ಯಕ್ತಿ ಅವನಿಗೆ ಸಿಗುವುದಿಲ್ಲ. ಬಹಳ ಸಮಯದ ನಂತರ ಅವನಿಗೆ ಆ ಬಡ ವ್ಯಕ್ತಿ ಸಿಗುತ್ತಾನೆ. ಅದಾದ ನಂತರ ಆ ಬಡ ವ್ಯಕ್ತಿಯಲ್ಲಿ ಹೋಗಿ ಹೇಳುತ್ತಾನೆ, ನನಗೆ ಕಂಡು ಹಿಡಿದಿದ್ದೀಯಾ, ನಾನು ಯಾರು ಅಂತ ನಿನಗೆ ಗೊತ್ತಾ ಅಂತ ಹೇಳಿದಾಗ ಆ ಬಡ ವ್ಯಕ್ತಿ ಕಂಡು ಹಿಡಿಯುವುದಿಲ್ಲ. ಏಕೆಂದರೆ ಇವನ ಅವಸ್ಥೆ ಚೇಂಜ್ ಆಗಿರುತ್ತದೆ. ಈಗ ಆ ಬಡ ವ್ಯಕ್ತಿಗೆ ಸ್ವಲ್ಪ ಸಮಯದ ನಂತರ ಅವನಿಗೆ ನೆನಪು ಬರುತ್ತದೆ. ಈ ವ್ಯಕ್ತಿ ಹೇಳುತ್ತಾನೆ, ನಿನ್ನಲ್ಲಿ ನಾನು ಮೀನನ್ನು ಕಸಿದುಕೊಂಡಿದ್ದೆ ಅಲ್ಲ, ಅವನೇ ನಾನಾಗಿದ್ದೇನೆ. ಈಗ ಈ ಶ್ರೀಮಂತ ವ್ಯಕ್ತಿ ಹೇಳುತ್ತಾನೆ, ನಿನ್ನಲ್ಲಿ ನಾನು ಮೀನನ್ನು ಕಸಿದುಕೊಂಡು ಹೋದಾಗ ನೀನೇನಾದರೂ ನನ್ನ ಮೇಲೆ ಶಾಪ ಹಾಕಿದ್ದೀಯಾ? ಆಗ ಆ ಬಡ ವ್ಯಕ್ತಿ ಹೇಳುತ್ತಾನೆ, ಹೌದು, ನಿನ್ನ ಮೇಲೆ ನಾನು ಶಾಪ ಹಾಕಿದ್ದೆ. ನಾನು ದೇವನಲ್ಲಿ ಬೇಡಿಕೊಂಡಿದ್ದೆ, ನನ್ನ ಜೊತೆ ಈ ರೀತಿ ಮಾಡಿದವನಿಗೆ ತಕ್ಕ ಒಂದು ಶಿಕ್ಷೆಯನ್ನು ನೀಡು ಎಂದು ಹೇಳಿದ್ದೆ. ಆದ ಕಾರಣದಿಂದ ಈ ಒಂದು ಶಿಕ್ಷೆ ನೀನು ಅನುಭವಿಸುತ್ತಾ ಇದ್ದೀಯಾ. ಪ್ರೀತಿಯ ಸಹೋದರರೇ, ಆಗ ಆ ಶ್ರೀಮಂತ ವ್ಯಕ್ತಿ ಕ್ಷಮೆಯನ್ನು ಕೇಳುತ್ತಾನೆ. ಅದಾದ ನಂತರ ಆ ಬಡ ವ್ಯಕ್ತಿ ದೇವನಲ್ಲಿ ಪ್ರಾರ್ಥನೆ ಮಾಡುತ್ತಾನೆ, ಈಗ ನಾನು ಇವನಿಗೆ ಕ್ಷಮಿಸಿದ್ದೇನೆ, ನೀನು ಸಹ ಅವನಿಗೆ ಕ್ಷಮಿಸಿಬಿಡು ಎಂದು ಹೇಳಿದ ತಕ್ಷಣವೇ ಅವನ ಕೈಯಲ್ಲಿದ್ದ ಆ ಒಂದು ನೋವು ಮಾಯವಾಗುತ್ತದೆ. ಪ್ರೀತಿಯ ಸಹೋದರರೇ, ಈಗ ಈ ಒಂದು ಘಟನೆಯಿಂದ ನಮಗೆ ತಿಳಿದು ಬರುವುದು ಏನು? ಯಾಕೆ ಈ ಘಟನೆ ನಿಮ್ಮ ಮುಂದೆ ಹೇಳ್ತಾ ಇದ್ದೀನಿ ಎಂದರೆ, ತುಳಿತಕ್ಕೆ ಒಳಗಾದವರ ಶಾಪ ಇದೆ ಅಲ್ವಾ, ಅದರಿಂದ ನಾವು ಉಳಿಯಬೇಕು. ಯಾರ ಮೇಲೆಯೂ ದೌರ್ಜನ್ಯವನ್ನು ಮಾಡಬಾರದು, ಯಾರ ಮೇಲೆಯೂ ದಬ್ಬಾಳಿಕೆಯನ್ನು ನಾವು ನಡೆಸಬಾರದು.